ವಾಹ್ ಉಸ್ತಾದ್ zakir hussain, ವಾಹ್ ತಾಜ್ ಕೊಟ್ಟ ನೀನು ನಮ್ಮ ಮಧ್ಯದಲ್ಲಿಲ್ಲ ಅನ್ನೋ ಮಾತಿನೊಂದಿಗೆ ಆರಂಭ ಮಾಡ್ತಾ ಇದ್ದೀನಿ ಇವತ್ತಿನ S16 ನ್ಯೂಸದ ಮಾತುಗಳನ್ನು. ಆತ್ಮೀಯರೇ, ಈಗಾಗಲೇ ತಮಗೆ ಹೇಳಿದಾಗ zakir hussain ಯಾರು ಕೇಳಿಲ್ಲ ಈ ಜಗದಲ್ಲಿ, ಭಾರತದಲ್ಲಿ ಮಾತ್ರ ಅಲ್ಲ ಜಗದಲ್ಲಿ. ತಬಲಾ ಇದ್ದಲ್ಲೇ zakir hussain. ಈ ನಾಮ ಎಲ್ಲರಿಗೂ, ಮೆಲ್ಲ ಮನೆ ಮನೆಗಳಲ್ಲೂ ಸಂಗೀತ ಬಲ್ಲ, ಸಂಗೀತ ಅಭಿರುಚಿಗಳ ಎಲ್ಲರಿಗೂ ಮನೆ ಮಾತು. ಜೊತೆಗೆ ನಮ್ಮ ಹೃದಯದ ನಾಡಿ ಮಿಡಿತವನ್ನು ಅಲ್ಲಾಡಿಸುವ, ಪ್ರೀತಿಯಿಂದ ಅದನ್ನು ಕೇಳುವ, ಆಲಿಸುವ ಜೊತೆಗೆ ಮನನ ಮಾಡಿ ಕಣ್ಮುಚ್ಚಿ ಕಣ್ಮುಚ್ಚಿ ಅದರೊಂದಿಗೆ ಒಂದಾಗುವಂಥ ವ್ಯಕ್ತಿತ್ವವನ್ನು ಪಡೆದಂಥ ನಾಸಿರ್ hussain ಅವರು ಅಲ್ಲಾ ರಖಾ, ಉಸ್ತಾದ್ ಅಲ್ಲಾ ರಖಾರ ಮಗ. ಅವರ ಹುಟ್ಟಿನಲ್ಲೇ ಹೆಸರಿಡುವ ಮುಂದೆ ಬೋಲ್ಗಳನ್ನು ಕಿವಿಯಲ್ಲಿ ಹೇಳಿದಂಥ ನಮ್ಮ ಉಸ್ತಾದ್ ಅಲ್ಲಾ ರಖಾರ ಕನಸು ಏನೋ ದೊಡ್ಡದಾಗಿ ಈಡೇರಿತು ಜಗದ ಮಟ್ಟದಲ್ಲೇ. ಆದರೆ ಇವತ್ತು ಅವರು ಈ ಬದುಕು ಅಷ್ಟೊಂದು ಕಾಣ್ತದೆ. ಹುಟ್ಟು ಅಂತ್ಯ 1951ರಲ್ಲಿ ಹುಟ್ಟಿದಂಥ ನಮ್ಮ zakir hussainರವರು 2024 16 ತಾರೀಖು ಡಿಸೆಂಬರ್ದಲ್ಲಿ ನಮ್ಮನ್ನು ಬಿಟ್ಟು ಹೋದರು ಅನ್ನೋದನ್ನು ನಂಬಲಿಕ್ಕೆ ಆಗೋದಿಲ್ಲ, ಬಟ್ ನಂಬಲೇಬೇಕು. ಆರಂಭ ಅಂತ್ಯ ಇವರ ಮಧ್ಯದಲ್ಲಿ ಏನು ನೀಡಿದ ಆ ಮನುಷ್ಯ ಅನ್ನೋದು ಉಳಿಯುವಂಥದ್ದು. ಇವತ್ತು ಜಗದಲ್ಲಿ ಎಲ್ಲರನ್ನೂ ಮೆಚ್ಚುವಂಥ, ಎಲ್ಲರಿಗೂ ಪ್ರೀತಿ ಹಂಚಿದಂಥ ವ್ಯಕ್ತಿ, ಅನೇಕ ಕಲಾವಿದರನ್ನು, ಗಾಯಕರನ್ನು ತಯಾರು ಮಾಡೋದಷ್ಟೇ ಅಲ್ಲ, ಅವ್ರನ್ನ ಕೇಳಿ ಅನೇಕರು ತಬಲಾವಾದನ ಕಲ್ತಂಥವ್ರು, ಸಂಗೀತದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಂಥವ್ರು ನೂರಾರಲ್ಲ, ಸಾವಿರಾರಲ್ಲ, ಲಕ್ಷಾವಧಿ ಜನ ಅಥವಾ ಕೋಟ್ಯಾವಧಿ ಜನ, ಅವರೆಲ್ಲರೂ ಇವತ್ತು ಮನನೊಂದು ಹೌದಪ್ಪ ಇರಬೇಕಾಗಿತ್ತು ಇನ್ನೂ ಅಷ್ಟು ಅಂತ ಬಯಸೋದು ಹಾಗೆ, ಜೀವನ ಹಾಗೆ ಅದ. ತಂದೆ ತಾಯಿಗಳು ತೀರಿದಾಗ ಇನ್ನಷ್ಟು ಇರಬೇಕಾಗಿತ್ತು, ಇನ್ನಷ್ಟು ಇರಬೇಕಾಗಿತ್ತು ಅಂತ ಮನೋಸ್ಥಿತಿ ಇರ್ತದಲ್ಲ, ಅಂಥ ಮನೋಸ್ಥಿತಿ ಸಂಗೀತದ ಆಸ್ವಾದಕರಿಗೆ ಈ ನಮ್ಮ ನಾಸಿರ್ hussainರ ತಬಲ ನಾದವನ್ನು ಬೆನ್ನತ್ತಿದ ಈ ನಾದ ಬ್ರಹ್ಮ ವಿಶೇಷವಾಗಿ ಯಾವ ಶಬ್ದದಿಂದ ಹೋಳೋದಪ್ಪ ಇವರನ್ನು ನಂಬ್ತಾರೆ. ಯಾಕಂದರೆ ಶಬ್ದಗಳೇ ಇರಲಿಲ್ಲ, ಶಬ್ದಗಳನ್ನು ಮೀರಂಥವ್ರು ಇವರು. ಮತ್ತು ಅಷ್ಟೇ ಒಂದು ವಿನೀತ ವ್ಯಕ್ತಿತ್ವ. ನೋಡ್ರಿ, ಜಗದಲ್ಲಿ ಯಾರು ದೊಡ್ಡ ವ್ಯಕ್ತಿತ್ವವನ್ನು ಪಡ್ಕೊಳ್ತಾರ ಅವ್ರ ವ್ಯಕ್ತಿತ್ವ ಸಹಿತ ಎಷ್ಟು ವಿನೀತ ಇರ್ತದೆ. ಧಾರವಾಡದಲ್ಲಿ ಒಂದು ಫಂಕ್ಷನ್ದಲ್ಲೇ ಕಾರ್ಯಕ್ರಮ ಕೊಡುವಲ್ಲೇ ವಿಶೇಷ ಒಂದು ನೆನಪಿಡುವಂಥದ್ದು ವಿಷಯ ಏನಪ್ಪ ಅಂದ್ರೆ, ನಮ್ಗೆ ಅತ್ಯಂತ ಸಮೀಪ ಅಂದ್ರೆ ಧಾರವಾಡ. ಜಗದ ಶ್ರೇಷ್ಠ ವ್ಯಕ್ತಿಗಳು ಇನ್ನೊಂದು ಸ್ವಲ್ಪ ಧಾರವಾಡದಲ್ಲಿ, ಅದರಲ್ಲೂ ಸಂಗೀತಕ್ಕೆ ಸಂಬಂಧಿಸಿದಂಗೆ ಧಾರವಾಡದಲ್ಲಿ ಸಾಕಷ್ಟು ಜನ ಸಿಗ್ತಾ ಇರ್ತಾರೆ. ಅಲ್ಲಿ ಕಲಾಕಾರರ ಪ್ರೀತಿಸುವ ಜನರು ಸಾಕಷ್ಟು. ಇವರ ಈ ಒಂದು ತಬಲಾವಾದನ ಕೇಳೋ ಸಲುವಾಗಿ ಕಲಾಭವನದಲ್ಲಿ ಸಾಕಷ್ಟು ಟಿಕೆಟ್ ಇಟ್ಟರು ಸಹ ಗದ್ದಲಾಗಿ ಟಿಕೆಟ್ ಸಿಗಲಾರದವರು ಕಲ್ಲು ಎಸೆದಂಥ ಒಂದು ಸಂದರ್ಭದಲ್ಲೇ ಒಳಗೆ ಕುಳಿತಂಥ ನಮ್ಮ ಕಲಾವಿದ ಈ ನಾಸಿರ್ hussain tabla ಕಾರ್ಯಕ್ರಮ ಆರಂಭದಲ್ಲೇ ಅವರು ಇನ್ನೇನು ನಾದು ಸ್ಟಾರ್ಟ್ ಮಾಡಬೇಕು ಅಥವಾ ವಾದನನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋದ್ರಲ್ಲೇ ಎದುರಿಗೆ ಪರದೆ ಸರಿದ ತಕ್ಷಣ ಎದುರಿಗೆ ಕಂಡಿದ್ದು ಮಲ್ಲಿಕಾರ್ಜುನ್ ಮನ್ಸೂರ್, ಕನ್ನಡದ ಕನ್ನಡಿಗರ ಹೆಮ್ಮೆ ವ್ಯಕ್ತಿ ಸಂಗೀತದಲ್ಲಿ, ಅದರಲ್ಲೂ ಹಿಂದೂಸ್ತಾನಿ ಸಂಗೀತದಲ್ಲಿ ಅವ್ರನ್ನ ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ನೋಡಿದ ತಕ್ಷಣ ವಿಶ್ವವಿಖ್ಯಾತ ವ್ಯಕ್ತಿತ್ವ ಪಡೆದಂಥ ಒಬ್ಬ ಈ ವ್ಯಕ್ತಿ ಸಡನ್ನಾಗಿ ಸ್ಟೇಜ್ ಮೇಲೆ ಕೆಳಗೆ ಬಂದು ಮತ್ತೆ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಹೋಗಿ ಕುಳಿತುಕೊಳ್ತಾರಪ್ಪ ಅಂದ್ರೆ ಸಣ್ಣದಲ್ಲ ಇದು. ಇಂಥ ಒಬ್ಬ ಅದ್ಭುತ ವ್ಯಕ್ತಿ, ಅನೇಕ ಶಿಷ್ಯರನ್ನು ಪಡೆದರು, ಅನೇಕ ಗುರುಗಳನ್ನು ಪಡೆದರು ಅನ್ನೋದು ಸಹಿತ ಇಲ್ಲಿ ಗಮನಾರ್ಹ. ಮತ್ತು ಅವರ ಬೋಲುಗಳ ಬಗ್ಗೆ ಅಂತ ಹೇಳುವ ಯಾವ ಮಾತುಗಳು ಇಲ್ಲ. ಅಷ್ಟು ಸುಂದರವಾಗಿ ತಮ್ಮ ಬೆರಳುಗಳನ್ನು ಕುಣಿಸ್ತಾ ಇದ್ದರು, ಧ್ವನಿಗಳನ್ನು ಹೊರಡಿಸ್ತಾ ಇದ್ದರು. ಮತ್ತು ಅದರಲ್ಲೂ ಸಹ ಕಲಾವಿದರಿಗೆ, ಒಬ್ಬ ಹಾಡುಗಾರ ಇರ್ಬೋದು, ಅದು ಮತ್ತು ಇನ್ನೊಬ್ಬ ಸಂಗೀತಗಾರ ಇರ್ಬೋದು, ಅವರಿಗೆಲ್ಲ ತನ್ನ ವ್ಯಕ್ತಿತ್ವದಿಂದ ಅವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥದ್ದೆಲ್ಲ ಸಂಗೀತದಲ್ಲ, ಅದು ಅದ್ಭುತವಾಗಿ ಇವರಲ್ಲೇ ಬೆರೆತು ಹೋದಿದ್ದು ಅನ್ನೋದನ್ನು ನಾವು ಮರೀಲಿಕ್ಕೆ ಆಗೋದಿಲ್ಲ. ಅದರಲ್ಲೂ ದಿಗ್ಗಜರಾದಂಥ ಅನೇಕ ದಿಗ್ಗಜರು, ವಿಶೇಷವಾಗಿ ನೃತ್ಯದಲ್ಲಿ ಮಹಾನ್, ಅದರಲ್ಲೂ ಕಥಕ್ ಸಾಮ್ರಾಟ ಪಂಡಿತ್ ಬಿರ್ಜು ಮಹಾರಾಜರ ಜೊತೆಗೆ ಇವರು ತಮ್ಮ ಸಂಗೀತವನ್ನು ಬೆರೆಸಿ ನುಡಿಸಿದ್ದು ಇವತ್ತಿಗೂ ಅದನ್ನು ನೋಡಿದಂಥವ್ರು ನೆನಪಿಸ್ತಾ ಇರ್ತಾರೆ, ಏನು ಅದ್ಭುತಪ್ಪ ಅನ್ನುವಂಥ ಮಾತನ್ನು. ಇಂತಹ ವಾ ತಾಜ್ ಅಡ್ವರ್ಟೈಸ್ ನಮ್ಮ ನಾಸಿರ್ hussain ತಮ್ಮ ವಾ ತಾಜ್ ಜೊತೆಗೆ ಟಾಟಾರವರನ್ನು ಸಹ, ರತನ್ ಟಾಟಾರವರನ್ನು ಸಹ ಶಾಶ್ವತವಾಗಿ ಆ ತಾಜ್ ಜೊತೆಗೆ ಉಳಿಯುವಂಗೆ ಮಾಡಿದ್ದು ಬಹಳ ಗಮನಾರ್ಹ. ಇವತ್ತು ನಮಗೆ ಸಹಜವಾಗಿ ನಾವು ನೆನಪಿಸ್ಕೊಂಡಾಗ ನಮ್ಮ ಕಣ್ಮುಂದೆ ಬರುವಂಥ ತಾಜ್ ಅಂದಾಗ ಸಹಜವಾಗಿ ತಾಜ್ ಮಹಲ್ ಜೊತೆಗೆ ನಮ್ಮ zakir hussain ಅವರು ಅಂಥ ಅದ್ಭುತ ವ್ಯಕ್ತಿ. ಅನೇಕ ಮಹಾನ್ ಅವರು ಏನಪ್ಪ ಅಂತಂದ್ರೆ ವಿಶೇಷವಾಗಿ ಅವರು ಅನೇಕ ಈ ಸಂಗೀತಗಾರರೊಂದಿಗೆ, tabla ವಾದಕರೊಂದಿಗೆ, ವೈವಿಧ್ಯಮಯ ಈ ಒಂದು ಉಪಕರಣಗಳ ಜೊತೆಗೆ ಅಥವಾ ಸಂಗೀತ ಉಪಕರಣಗಳ ಜೊತೆಗೆ ತಮ್ಮನ್ನು ತಾವು ಗುರುತಿಸ್ಕೊಳ್ಳೋದಷ್ಟೇ ಅಲ್ಲ, ಅಲ್ಲಿ ತಮ್ಮ ಶ್ರೇಷ್ಠತೆಯನ್ನು ಮೆರೆದು ನಾವು ಮರೀಲಿಕ್ಕೆ ಆಗೋದಿಲ್ಲ. ಇಂಥ ಒಬ್ಬ ವ್ಯಕ್ತಿ, ಅದರಲ್ಲೂ ವಿಶೇಷವಾಗಿ zakir hussain ಅವರು ಏನಪ್ಪ ಅಂತಂದ್ರೆ ಯಾರ್ಯಾರ ಜೊತೆಗೆ ತಮ್ಮ ಕಾರ್ಯಕ್ರಮ ಕೊಟ್ಟಿದ್ದಾರಪ್ಪ ಅಂದ್ರೆ ಪಂಡಿತ್ ರವಿಶಂಕರ್, ಉಸ್ತಾದ್ ಅಲಿ ಅಕ್ಬರ್ ಖಾನ್, ಅದರ ಜೊತೆಗೆ ಬಿಸ್ಮಿಲ್ಲಾ ಖಾನ್, ಪಂಡಿತ್ ಶಾಂತ್ ಪ್ರಸಾದ್, ಪಂಡಿತ್ ಕಿಶನ್ ಮಹಾರಾಜ್, ಇಂಥ ದಿಗ್ಗಜರೊಂದಿಗೆ ತಮ್ಮ ತಬಲಾವಾದದಿಂದ ಗುರುತಿಸಿಕೊಂಡವರು. ಸಾಮಾನ್ಯ ಅತ್ವವನ್ನು ಪಡೆದಂಥ tabla ಇವರ ಹಸ್ತದಿಂದಾಗಿ ಇವತ್ತು ವಿಶ್ವವಿಖ್ಯಾತಿಯನ್ನು ಪಡೆದದ್ದು. ಅದಕ್ಕೆ ಗೌರವ ಸಲ್ಲಬೇಕಾಗಿದ್ದರೆ ಅವರ ತಂದೆ ಅಲ್ಲಾ ರಖಾರಿಂದಾಗಿ. ಅವ್ರ ತಂದೆಯವರು ಸಹ ಈ ಒಂದು ಪಂಜಾಬಿ ಘರಾನನ್ನು ಬೆಳೆಸ್ಕೊಂಡು ಬಂದಂಥವ್ರು, ನಂತರದ ವೈವಿಧ್ಯಮಯ ಘರಾನಗಳು ತನ್ನ ತಾವು ಗುರುತಿಸಿಕೊಂಡಂಥವ್ರು ಅವರು, ಅವ್ರ ಜೊತೆಗೆ ಅವರ ಮಗ. ಇವತ್ತು ಅವರಿಬ್ಬರೂ ಇಲ್ಲ, ಅದರ ಸಂಗೀತ, ಅವರ ನಾದ, ಅವರ ತಬಲಾದ ಈ ಒಂದು ಏನಪ್ಪ ಅಂತ ತಾಳಗಳು ಇವತ್ತಿಗೂ ಸಹಿತ ನಮ್ಮೊಂದಿಗಿದ್ದಾವೆ, ಅವು ಮುಂದೂ ಉಳಿತಾವೆ. ಯಾಕಂತಂದ್ರೆ ಅವೆಲ್ಲ ಏನಪ್ಪ ಅಮರತ್ವವನ್ನು ಪಡೆಯುವಂಥ ಶಕ್ತಿ ಏನಾದರೂ ಇವತ್ತು ಯಾರಲ್ಲಿ ಆದರೂ ಇದ್ದರೆ ಈ ಒಂದು ಎಲ್ಲ ಸಂಗೀತ ದಿಗ್ಗಜರಲ್ಲಿ, ಅದರಲ್ಲೂ ಈ ಎಲ್ಲ ಸಂಗೀತ ದಿಗ್ಗಜರೊಂದಿಗೆ ತಮ್ಮನ್ನು ತಾವು ಗುರುತಿಸಿಕೊಂಡು ತಮ್ಮ ತಬಲಾದಿಂದ ತಬಲಾನ ಎತ್ತರಕ್ಕೆ ಒಯ್ದರು, ಅದು ತಬಲಾ ಹಿಡಿದು ಇವ್ರ ಮೇಲೆ ಎತ್ತರಕ್ಕೆ ಹೋದರು, ಅದಿನ್ನು ವಿಮರ್ಶಕರು ಬಿಟ್ಟಂಥ ವಿಷಯ. ಸಂಗೀತದಲ್ಲಿ ಮಾತ್ರ ಇವತ್ತು ನಮ್ಮ ತಬಲಾ ಮಾಂತ್ರಿಕ ಅಂತಿರೋ, ನಾದ ಮಾಂತ್ರಿಕ ಅಂತಿರೋ, ತಾಳ ಮಾಂತ್ರಿಕ ಅಂತಿರೋ, ಇವತ್ತು ಮಾಂತ್ರಿಕ ಮಧ್ಯದಲ್ಲಿಲ್ಲ. ಆದರೆ ಅವರು ಬಿಟ್ಟು ಹೋದಂಥ ಮಾಂತ್ರಿಕತೆಯ ನಾದಗಳು, ನುಡಿಗಳು ನಮ್ಮಲ್ಲಿ ಇದ್ದಾವೆ. ಇವತ್ತಿಗೂ ಸಹಿತ ನಾವು ಆನ್ ಮಾಡಿ ಕೇಳಿದರೆ ಇವತ್ತು ರೆಕಾರ್ಡ್ಸ್ ಸಾಕಷ್ಟು ಸಿಗ್ತಾವೆ. ಯಾಕಂದ್ರೆ ಕೇವಲ ರಾಷ್ಟ್ರ ಮಟ್ಟದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹಿತ 4 ಗ್ರಾಮಿ ಪುರಸ್ಕಾರ ಪಡೆದಂಥವ್ರು. 4 ಗ್ರಾಮಿ ಪುರಸ್ಕಾರ ಸಣ್ಣದಲ್ಲ ಸಾಧ್ಯ. ಮತ್ತು ನಮ್ಮಲ್ಲಿ ಎಲ್ಲ ಪದ್ಮಶ್ರೀ ಆಗಿರ್ಬೋದು, ಪದ್ಮ ವಿಭೂಷಣ ಆಗಿರ್ಬೋದು, ಭಾರತ ರತ್ನ ಬಿಟ್ಟು ಉಳಿದೆಲ್ಲ ಪ್ರಶಸ್ತಿಗಳನ್ನು ಪಡೆದಂಥವ್ರು. ಅವ್ರು ಯಾವ ಪ್ರಶಸ್ತಿಯನ್ನು ಮೀರಿರ್ತಂಥವ್ರು ಅವರು. ಅಂಥ ಒಂದು ಧೀಮಂತ ವ್ಯಕ್ತಿತ್ವ ಪಡೆದಂಥ ವ್ಯಕ್ತಿ ಇವತ್ತು ನಮ್ಮ ಮಧ್ಯದಲ್ಲಿ ಇಲ್ಲ ಅನ್ನೋ ನೋವನ್ನು ಬಿಟ್ಟರೆ, ದೈಹಿಕವಾಗಿ ಇಲ್ಲ ಅನ್ನೋ ನೋವನ್ನು ಬಿಟ್ಟರೆ, ಅವ್ರ ಸಂಗೀತ ನಮ್ಮ ಜೊತೆಗಿದೆ ಅಲ್ಲ. ಆ ಸಂಗೀತದಿಂದ ನಮ್ಮ ಬದುಕನ್ನು ಕಟ್ಟಿಕೊಳ್ಳೋದು ಮತ್ತು ಪ್ರೀತಿಯಿಂದ ಬದುಕೋದು ಹೇಗಪ್ಪ ಅನ್ನೋದನ್ನು ಇವ್ರ ವ್ಯಕ್ತಿತ್ವವನ್ನು ನೋಡಿ ಕಲಿಯುವಂಥದ್ದಾಗಿದಂಥ ಇಂಥ ವ್ಯಕ್ತಿ ಈ ಒಂದು ಏನಪ್ಪ ಅಂತಂದ್ರೆ ಈ ಮಾಡರ್ನ್ ಜಗತ್ತಿನಲ್ಲ, ಅಥವಾ ಅಮೇರಿಕಾದಲ್ಲಿರ್ಬೋದು, ಫ್ರಾನ್ಸಲ್ಲಿರ್ಬೋದು, ಇಂಗ್ಲೆಂಡ್ನಲ್ಲಿರ್ಬೋದು, ಎಲ್ಲ ಕಡೆಗೂ ಇವರು ಫ್ಯಾನ್ಸ್. ಎತ್ತ ನೋಡಿದರತ್ತ ಫ್ಯಾನ್ಸ್ಗಳ ಮಧ್ಯದಲ್ಲಿ ಫ್ಯಾನ್ ಆಗಿದ್ದಂತಹ ಎಲ್ಲರೂ ತಂಗಾಳಿ ಬೀಸುತ್ತಿರುವಂಥ ವ್ಯಕ್ತಿತ್ವ ಪಡೆದಂಥ ಈ ವ್ಯಕ್ತಿ ಇಂದ ಅವರಿಲ್ಲ ಅನ್ನೋದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಮತ್ತು ಕರ್ನಾಟಕದಲ್ಲೂ ಸಹ ಬೆಂಗಳೂರು ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಇನ್ನುಳಿದ ಕಡೆಗಳಲ್ಲೂ ತಮ್ಮ ಸಂಗೀತ ಕಾರ್ಯಕ್ರಮ ಕೊಟ್ಟಿದ್ದಾರೆ ಅನೇಕ ಸಂಗೀತ ಪಂಡಿತರೊಂದಿಗೆ. ಅವರನ್ನು ಇವತ್ತು ಸಹಿತ ಮಹಾನ್ ಪಂಡಿತರಾದಂಥ ಪಂಡಿತ್ ರವೀಂದ್ರ ಯಾವಾಗಲೂ ನೆನಪಿಸ್ತಾ ಇರ್ತಾರೆ. ಅವ್ರ ಮಿತ್ರರವರು, ಅವ್ರ ಜೊತೆಗಾರರು, ಅವರು ಸಹಿತ ನೆನೆಸ್ತಾ ಇರ್ತಾರೆ ಎಂಥ ದೊಡ್ಡ ವ್ಯಕ್ತಿತ್ವಪ್ಪ ಅನ್ನುವಂಥದ್ದನ್ನು. ಈ ಒಂದೆಲ್ಲ ನೆಲೆಗಟ್ಟಿನಲ್ಲೇ ಇನ್ನೂ ಕೆಲವೊಂದಿಷ್ಟು ನಾವು ಇಲ್ಲಿ ಅವ್ರನ್ನ ವಿಚಾರ ಮಾಡಿದಾಗ ಅವರನ್ನು ಅನೇಕರು, ಅದರಲ್ಲೂ ಮುಖ್ಯವಾಗಿ ಪಂಡಿತ್ ಶ್ರೀಧರ್ ಮಾಂಡ್ರೆ ಅನ್ನುವಂಥವ್ರು, ಅವರು ತಮ್ಮ ಮಾನಸಿಕ ಗುರುಪ, ಅವರು ನಮ್ಮ ಮನಸ್ಸಿನ ಗುರು ಅನ್ನುವಂಥ, ಮಾನಸ ಗುರು ಅನ್ನುವಂಥ ಮಾತನ್ನು ಮಾತಾಡ್ತಾ ಇದ್ದಾರೆ. ಅನೇಕರನ್ನು, ನೂರಾರಲ್ಲ ಸಾವಿರಾರಲ್ಲ, ಅನೇಕ ಅವರ ಭಕ್ತರ ಜೊತೆಗೆ ಸಾವಿರಾರು ಜನ ಪಂಡಿತರನ್ನು ತಮ್ಮ ಜೊತೆಗೆ ಗುರುತಿಸಿಕೊಂಡವರು, ಅವ್ರಿಗೆ ಸಾಥ್ ಕೊಟ್ಟಂಥವರು. ಅವರು ಈ ಒಂದು ವಿಶ್ವ ಅಥವಾ ನಾಗರಿಕತೆ ಅಥವಾ ಸಂಸ್ಕೃತಿ ಇರುವವರೆಗೆ ಸಂಸ್ಕೃತಿ ಅಂಗವಾಗಿ ನಮ್ಮೊಂದಿಗೆ ನಿರಂತರವಾಗಿ ಉಳಿತಾ ಇರ್ತಾರೆ. ಇದು ಧೀಮಂತ ವ್ಯಕ್ತಿಯ ವ್ಯಕ್ತಿತ್ವದ ಲಕ್ಷಣ. ಯಾಕಂದರೆ ಈ ಸಂಗೀತ ಏನದಪ್ಪ ಅಂತಂದ್ರೆ ಅತ್ಯದ್ಭುತ, ಅದ್ಭುತ ಅಷ್ಟೇ ಅಲ್ಲ, ಬದುಕಿಗೆ ಜೀವರಸ ತುಂಬುವಂಥದ್ದು. ಹೀಗಾಗಿ ಈ ಸಂಸ್ಕೃತಿಯೊಂದಿಗೆ ಸಾಂಸ್ಕೃತಿಕ ವ್ಯಕ್ತಿ ಸಾಂಸ್ಕೃತಿಕವಾಗಿ ತಮ್ಮನ್ನು ತಾವು ಗುರುತಿಸಿಕೊಂಡು ಸಂಗೀತ ಮತ್ತು ತಬಲಾದಲ್ಲಿ ತಮ್ಮನ್ನು ತಾವು ಗುರುತಿಸೋದು ಅಷ್ಟೇ ಅಲ್ಲ, ಕರಗಿ ಹೋದಂಥ ಇವತ್ತು ನಾಸಿರ್ hussain ನಮ್ಮೊಂದಿಗಿಲ್ಲ. ಮತ್ತು ಜೊತೆಗೆ ಇನ್ನೂ ಒಂದು ಗಮನಿಸಬೇಕಾದಂಥದ್ದು ಏನಪ್ಪ ಅಂದರೆ, ಅವರು ಮುಸ್ಲಿಂ ವ್ಯಕ್ತಿ ಆಗಿದ್ದರು ಸಹ, ಇಸ್ಲಾಂ ಧರ್ಮದ ನಂಬಿಕೆಯುಳ್ಳಂಥ ಒಬ್ಬ ಪ್ರಬಲ ಮುಸಲ್ಮಾನರಾಗಿದ್ದರು ಸಹ ಸರಸ್ವತಿ ಮತ್ತು ಗಣೇಶರನ್ನು ಅವರು ನಮಿಸ್ತಾ ಇದ್ದರು, ಗೌರವಿಸ್ತಾ ಇದ್ದರು. ಆ ದೇವತೆಗಳು ನನ್ನ ದೇವತೆಪ್ಪ ಅಂತ ಹೇಳುವಂಥ ಒಂದು ಮಹಾನ್ ವ್ಯಕ್ತಿತ್ವವನ್ನು ನಾವು ನೋಡ್ತಾ ಇದ್ವಿ. ಇಲ್ಲೊಂದು ನಾವು ಗಮನಿಸಬೇಕಾದ ಭಾಳ ದೊಡ್ಡ ವಿಷಯ ಏನಪ್ಪ ಅಂದ್ರೆ, ಇಸ್ಲಾಂ ಮತ್ತು ಹಿಂದೂ ಈ ಸಂಗೀತದ ಕ್ಷೇತ್ರದಲ್ಲಿ ಎಲ್ಲ ದಿಗ್ಗಜರು ಒಬ್ಬರಿಗೊಬ್ಬರು ಒಬ್ಬ ಆದರ್ಶರು, ಒಳ್ಳೆ ಮಿತ್ರರಿದ್ದಿದ್ದು ಮಾತ್ರ ಅಷ್ಟೇ ಸತ್ಯದ. ಇವತ್ತೇನಾದರೂ ನಮ್ಮಲ್ಲಿ ಒಂದು ಹಿಂದೂ ಮುಸ್ಲಿಮರಲ್ಲಿ ಇದ್ದಂಥ ಒಂದು ಆತ್ಮೀಯತೆ ಏನಾದರೂ ಇವತ್ತು ಉಳಿದಿದ್ರೆ ಇಂಥ ದಿಗ್ಗಜರಿಂದ ಅನ್ನೋದು ಅಷ್ಟ ಸತ್ಯದ. ಹೀಗಾಗಿ ಇವರೆಲ್ಲರೂ ಒಂದು ರೀತಿಯಿಂದ ನಮಗೆ ಏನಪ್ಪ ಅಂದ್ರೆ ದರ್ಗಾಗಳಿದ್ದಂಥ, ದರ್ಗಾ ಅಂದ್ರೆ ಏನು, ಹಿಂದೂ ಮುಸ್ಲಿಮರನ್ನು ಒಗ್ಗಟ್ಟಿನ ತೆಗೆದುಕೊಂಡು ಹೋಗುವಂಥದ್ದು ಅಷ್ಟಲ್ಲ, ಒಬ್ಬರ ಬಗ್ಗೆ ಒಬ್ಬರು ಗೌರವಯುತವಾಗಿ ಮುಂದೆ ತೆಗೆದುಕೊಂಡು ಹೋದಂಥ ಉದಾಹರಣೆ ಸಾಕಷ್ಟು ಇದ್ದಾವೆ. ಆ ಎಲ್ಲ ನೆಲೆಯಲ್ಲಿ ಇವತ್ತು ನಾವು ಈ ಒಂದು zakir hussain, ವಾಹ್ zakir hussain ಅನ್ನೋರನ್ನು ನಾವು ಸದಾ ನೆನಪಿಸ್ಕೊಳ್ತಾ ಅವರ ಒಂದು ತಬಲಾ ವಾದನಾಗಿರ್ಬೋದು, ಅವ್ರು ಕೊಟ್ಟಂಥ ಸಂಗೀತದ ವೈವಿಧ್ಯಮಯ ರೂಪಗಳನ್ನಾಗ್ಬೋದು ನೋಡ್ತಾ ಕೇಳ್ತಾ ನೋಡುವುದು ಇವತ್ತು ದೃಷ್ಟಿ ಮಾಧ್ಯಮದಲ್ಲಿ, ಅಂದರೆ ದೃಶ್ಯ ಮಾಧ್ಯಮದಲ್ಲಿ ಇವತ್ತು ಕಾಣೋದ್ರಿಂದಾಗಿ ನಮ್ಮೊಂದಿಗೆ zakir hussain ಇಲ್ಲ ಅನ್ನೋದಕ್ಕಿಂತಲೂ ಅವ್ರ ಜೊತೆಗಿದ್ದಾರೆ ಅನ್ನುವಂಥದ್ದು ಮಾತ್ರ ಅಷ್ಟ ಸವಿನಯ ನೆನಪು ಅಂತ ಹೇಳ್ತಾ ಅವರಿಗೆ ಮತ್ತು ಮತ್ತು ನಮನಗಳನ್ನು ಸಲ್ಲಿಸ್ತಾ, ಅಂಥ ವ್ಯಕ್ತಿ ಮರಳಿ ಮರಳಿ ಜನ್ಮ ತಾಳಲಪ್ಪ ಇಲ್ಲ. ಈ ದೇಶದ ಹಿಂದೂ ಮತ್ತು ಮುಸ್ಲಿಂ ಯಾವುದೇ ಧರ್ಮಗಳ ಮಧ್ಯದಲ್ಲಿ ಅಂತರ ಬೆಳೆಯುತ್ತಿರುವಂಥ ಈ ಸಂದರ್ಭದಲ್ಲಿ ಅವರೆಲ್ಲರೂ ಒಂದು, ನಾವೆಲ್ಲರೂ ಒಂದು ಅನ್ನುವಂಥ ಒಂದು ಆತ್ಮೀಯತೆಯನ್ನು ಬೆಳೆಸುವಂಥ ಇಂಥ ದಿಗ್ಗಜರು ಬಂದು ಹೋದ್ರೆ ದೇಶಕ್ಕೂ ನೆಮ್ಮದಿ, ಜನಕ್ಕೂ ನೆಮ್ಮದಿ, ಜೊತೆಗೆ ಸಂಗೀತ ಕ್ಷೇತ್ರ ಇನ್ನಷ್ಟು ಶ್ರೀಮಂತ ಆಗೋ ಜೊತೆಗೆ ಸಾಂಸ್ಕೃತಿಕವಾಗಿಯೂ ಸಹಿತ ನಾವೆಲ್ಲರೂ ಕೂಡಿ ಹೋಗುವಂಥದ್ದು, ಕೂಡಿ ಬದುಕುವಂಥ ವಾತಾವರಣ ನಿರ್ಮಾಣ ಆಗೋದಕ್ಕೆ ಈ zakir hussainರಂತಹ ದಿಗ್ಗಜರು ನಮಗೆ ಯಾವಾಗಲೂ ದಾರಿ ದರ್ಶಕರು, ದಾರಿ ತೋರುವವರು, ಜೊತೆಗೆ ನಮ್ಮೊಂದಿಗೆ ಸದಾ ಉಳಿಯುವವರು ಅಂತ ಹೇಳ್ತಾ ಅವರಿಗೆ ಮತ್ತು ಮತ್ತು ನುಡಿನಮನ ಸಲ್ಲಿಸುತ್ತಾ ಇಲ್ಲಿಗೆ ಆ ನುಡಿನಮನದ ಬಗ್ಗೆ ಮತ್ತೊಮ್ಮೆ ನುಡಿನಮನ ಸಲ್ಲಿಸಿ ವಂದನೆಗಳು ಅಂತ ಹೇಳ್ತಾ ಇದ್ದೀನಿ. ವಂದನೆಗಳು.